ಏ ರೀ, ತಗೋರಿ ಚಾ.
ಚಾ ಸುದ್ದಿ ಹಂಗಿರ್ಲಿ, ಐದ್ನೂರು ರೂಪಾಯಿ ಐತಲ್ಲ ನನ್ನ ಪ್ಯಾಂಟಿನ ಕಿಸದಾಗ, ಏನಾತದ? ಎಲ್ಲಿ ಹೋತ?
ಹಾ, ಐದ್ನೂರು ರೂಪಾಯಿ ನೆನಪೈತ್ನ ಇವ್ರಿಗೆ? ನಾ ಎಲ್ಲೇ ಮರುತಿಟ್ಟಾರಂತ ಮಾಡಿದ್ನಿ. ಹಾ, ಐದ್ನೂರು ರೂಪಾಯಿ? ಯಾ ಐದ್ನೂರು ರೂಪಾಯಿ ರೀ? ಯಾ ಪ್ಯಾಂಟಿನ ಕಿಸದಾಗ ಇಟ್ಟಿದ್ರಿ? ಅಲ್ಲ, ಮೊದ್ಲೇ ಹೇಳ್ಬಾರ್ದನ ನನಗೆ? ತೆಗೆದಿಟ್ಟಿದ್ರಿ ನಾ ನಿಮಗ.
ನಾಟಕ ಮಾಡಕ್ ಹೋಗ್ಬೇಡ, ನನಗೆಲ್ಲ ಗೊತ್ತಕತಿ. ಹೋಗಿ ತೊಗೊಂಬರೋಗ ಅದನ್ನ. ಮೊದ್ಲೇ ರೊಕ್ಕಿಲ್ಲ ಮಾರಾಯ ನನ್ನ ಅಂತೆಕ, ಹೋಗ ತೊಗೊಂಬರೋಗ.
ಅಲ್ಲ, ಈ ಹಾಳಾದ ಫೋನ್ ಪೇ, ಗೂಗಲ್ ಪೇ ಬಂದ ಮ್ಯಾಲ ಒಂದ್ ರೂಪಾಯಿ ಎರಡು ರೂಪಾಯಿ ಚಿಲ್ಲರಿ ಸತೆ ಬರ ಬಂದ್ಬಿಟ್ಟತಿ. ಪ್ಯಾಂಟಿನ ಕಿಸದಾಗ ಏನು ಇರುವುದೇ ಇಲ್ಲ. ಆ ಮೊಬೈಲ್ ತೆಗೆದು ಸ್ಕ್ಯಾನ್ ಮಾಡೋದು, ಪೇ ಮಾಡೋದು, ಬರೋದು, ಇದಾಗಿರ್ತೈತೆ ಅವ್ರದ್ದು. ಒಂದ್ ರೂಪಾಯಿ ಸಿಗವಲ್ಲು ಈಗ. ಏನೋ ಅಪರೂಪಕ್ಕೆ ಐದ್ನೂರು ರೂಪಾಯಿ ಸಿಕ್ಕತಿ, ಅದನ್ನ ಹೊಳ್ ಕೊಡುದ ನಾನು? ನೋ ಚಾನ್ಸ್, ಚಾನ್ಸ ಇಲ್ಲ. ಏನಾರ ಐಡಿಯಾ ಮಾಡ್ಬೇಕಲ್ಲ, ಹೆಂಗಾರ ಮಾಡಿ ಇವತ್ತ ಐದ್ನೂರು ರೂಪಾಯಿ ನನ್ನ ಅಂತಕ್ಕೆ ಇರ್ಬೇಕದು, ಯಾರಂತಕ್ಕೂ ಹೋಗಿರ್ಬಾರ್ದು. ಹಂಗೆ ಮಾಡ್ಬೇಕು ಐಡಿಯಾ. ಏನ್ ಮಾಡೋದು?
ಏಯ್, ಏನ್ ಗಾಡಿ ಹಂಗ ನಿಂತಲ್ಲ, ಹೋಗಿ ತೊಗೊಂಬರೋಗ ಅದನ್ನ ಐದ್ನೂರು ರೂಪಾಯಿ.
ಯವ್ವ, ಹೊಡಿಬ್ಯಾಡ್ರಿ ರೀ, ಹೊಡಿಬ್ಯಾಡ್ರಿ ರೀ. ನಾ ಏನ್ ಮಾಡೇನ್ರಿ ನಿಮಗ್ ಹೊಡ್ಯಾಕ? ಹೊಡಿಬ್ಯಾಡ್ರಿ ರೀ. ಯವ್ವ, ನನ್ ಕೈಯ ನನ್ ಕೈ ಮುರಿತೈತ್ರಿ, ಹಂಗ ಎಳಿಬ್ಯಾಡ್ರಿ ರೀ, ಹೊಡಿಬ್ಯಾಡ್ರಿ ರೀಪ. ನಾ ಏನ್ ಮಾಡೇನ್ರಿ ನಿಮಗ? ಹೊಡಿಬ್ಯಾಡ್ರಿ ರೀ, ನಿಮ್ ಕೈ ಮುಗಿತೇನ್ರಿ, ಹೊಡಿಬ್ಯಾಡ್ರಿ ರೀ. ಅತ್ತಿಯಾರ ಬರ್ರಿ, ಬಿಡಿಸ್ಕೊ ಬರ್ರಿ. ಮಾವಾರ ನನ್ ಕಾಪಾಡ್ ಬರ್ರಿ, ದನ ಕುಡ್ದಂಗ್ ಹೊಡ್ಯಾಕತ್ತಾರ್ರಿ. ಏ ಸೋಗ್ಲಾಡಿ, ಏನಾತ? ಎದಕ್ ಹಂಗ್ ಚೀರಾಕತ್ತಿ? ಯವ್ವ, ಹೊಡಿಬ್ಯಾಡ್ರಿಪ್ಪ, ನಿಮ್ ಕೈ ಮುಗಿತೇನ್ರಿ, ನಾ ತಗೊಂಡಿಲ್ರಿ ನಿಮ್ಮ ಐದ್ನೂರು ರೂಪಾಯಿ. ಏ ಸೋಗ್ಲಾಡಿ, ಯಾಕ ಏನಾತ? ಎದಕ್ ಹಂಗ್ ಚೀರಾಡಕತ್ತಿ? ಅತ್ತಿಯಾರ, ಏಳ್ ಏಳ್ ಮ್ಯಾಲ ಏಳ್ ಮೊದ್ಲು, ಎದಕ್ ಏನಾಗೈತಿ, ಹಿಂಗ್ಯಾಕ್ ಕುಂತಾಳಿಕೆ? ಅತ್ತಿಯಾರ, ನೀವು ಮೊದ್ಲು ಇತ್ತಾಗ ಬರ್ರಿ ಅತ್ತಿಯಾರ, ಇಲ್ಲ ಅಂದ್ರೆ ನನ್ನ ಈಗೂ ಹೊಡಿತಾರ್ರಿ ಅವ್ರು. ಏನಾತ? ಎದಕ್ ಹಂಗ್ ಚೀರಾಡ್ಕೊಂಡ್ ಅಳಾಕತ್ತಿ? ಯಾರ್ ಹೊಡೆದ್ರೆ ಏನಾತ? ಅತ್ತಿಯಾರ, ನಿಮ್ಮ ಮಗಂದು ಪ್ಯಾಂಟ್ ನನ್ ಕಿಸೆದಾಗಿನ ಐದ್ನೂರು ರೂಪಾಯಿ ಇಟ್ಟಿದ್ರಂತ್ರಿ ಅತ್ತಿಯಾರ. ನಾ ತಗೊಂಡಿಲ್ರಿ ಅತ್ತಿಯಾರ, ನೀನ ತಗೊಂಡಿ ಅಂತ ನನ್ ದನಕ್ಕೂ ಹೊಡ್ದಂಗ್ ಹೊಡ್ಯಾಕತ್ತಾರ್ರಿ ಅತ್ತಿಯಾರ. ಅತ್ತಿಯಾರ, ನೀವ ಹೇಳ್ರಿ ಅತ್ತಿಯಾರ, ನಾ ತಗೊಳ್ಳು ಅಂತಾಕ್ಯಾರ ಅದೇನಾರಿ ಅತ್ತಿಯಾರ? ಒಂದ್ ರೂಪಾಯಿ ಇದ್ರೂನು ಮುಟ್ಟುದಿಲ್ರಿ ಅತ್ತಿಯಾರ. ನಾ ಅವ್ರದ್ದು ಅವ್ರಿಗೆ ಬರ್ತೈತೆ ಅಂತ ಹೇಳಿ ತೆಗೆದಿಟ್ಟ ಬಂದಿನ್ ಕೊಡ್ತೇನ್ರಿ ಅತ್ತಿಯಾರ ಅವ್ರ ಕೈಯಾಗ. ಅತ್ತಿಯಾರ, ನೀವಿನ್ನೂ ಮನ್ಯಾಗ ಇರುವಾಗ ನಾ ಹಿಂಗ್ ಹೊಡಿತಾರ್ರಿ ಅತ್ತಿಯಾರ, ನನ್ನ ದನಕ್ಕೂ ಹೊಡ್ದಂಗ್ ಹೊಡಿತಾರ್ರಿ ಅತ್ತಿಯಾರ. ಇನ್ನು ನೀವು ಸತ್ತ ಮೇಲಂತ್ರು ಮುಗಿದ್ ಹೋತ್ರಿ ಅತ್ತಿಯಾರ, ನನ್ನ ಜೀವನಾನ ಮುಗೀತ್ರಿ ಅತ್ತಿಯಾರ. ಅತ್ತಿಯಾರ, ನಾ ಹೆಂಗ್ ಬಾಳೆ ಮಾಡ್ರಿ ಅತ್ತಿಯಾರ? ಇವ್ರು ಕೂಡ ಒಂದ್ ಐದ್ನೂರು ರೂಪಾಯಿ ಸಂಬಂಧ ನನಗೆ ಹಿಂಗ್ ಮಾಡಾಕತ್ತಾರ್ರಿ ಅತ್ತಿಯಾರ ಇವ್ರು. ಅತ್ತಿಯಾರ. ಏ ಸೋಗ್ಲಾಡಿ, ಎದಕ್ ಹಂಗಳಾಕತ್ತಿ? ಸುಮ್ನೆ ಇರಂದಿಟ, ನಾ ಕೇಳ್ತಾನ ಅವನ್ನ. ಯಾಕಪ್ಪ ಅಕ್ ತಗೊಂಡಿಲ್ಲ ಅಂತ ಹೇಳಕತ್ತಾಳಿಲ್ಲ? ಹಂಗಂದ್ರು ಹೊಡಿಬೇಕಿನ? ದನ ಹೊಡ್ದಂಗ್ ಹೊಡ್ದಿ, ಪಾಪ ನೋಡಕಿನ.
ಇಲ್ ಬೇವ, ಅದು
ಹಾ, ಏನು ಹೇಳಾಕ ಹೋಗ್ಬೇಡ ನೀನ. ನೋಡೇನ, ಎಲ್ಲಾ ನೋಡೇನ್ ಕಣ್ಣಾರ. ನಾ ಅನ್ಕೊಂಡಿದ್ದಿಲ್ ಬಿಡ, ನನ್ನ ಮಗ ಇಷ್ಟು ಕೆಟ್ಟದಾನಂತೇಳಿ ನಾ ಅನ್ಕೊಂಡಿದ್ದಿಲ್ಲ. ಅಲ್ಲ, ನೋಡಕಿನ್ ಮನಿಗ್ ಬಂದು ಸೊಸಿ ಮ್ಯಾಲ ಹಂಗ ಕೈ ಮಾಡ್ತಾರು, ದನ ಹೊಡ್ದಂಗ್ ಹೊಡ್ದಿಯಾಕಿನ.
ಹಂಗಲ್ ಬೇವ, ಅದೇನಂದ್ರ.
ನೀ ಏನು ಹೇಳಾಕ ಹೋಗ್ಬೇಡಿನ, ಗೊತ್ತಾತ್ ನನಗೆಲ್ಲ ಗೊತ್ತಾತ. ನಾನು ಹೇಳ್ಕೊಟ್ಟಿದ್ ಒಂದೀಟ್ರ ಸಂಸ್ಕಾರ ಕಲ್ಕೊಂಡಿ ನೀನ. ಹೆಣ್ಣು ಮಕ್ಕಳ ಮ್ಯಾಲ ಹಂಗ ಕೈ ಮಾಡ್ತಾರು. ಅಲ್ಲ, ಅವ್ರು ನಮ್ಮ ಮನಿಗೆ ಮದ್ವಿ ಮಾಡ್ಕೊಂಡ್ ಬಂದಾರಂತ ಹೇಳಿ ಏನು ನಮ್ಗ ಹೊಡಿ ಅಧಿಕಾರ ಇರುದಿಲ್ಲ. ಏನೋ ಒಂದ್ ಮಾತು ತಪ್ಪ ಮಾಡಿದಾಗ ಬೈಬೇಕಿಲ್ಲ ಅನ್ನೋಂಗಿಲ್ಲ. ಆದ್ರ ಹಿಂಗ್ ಹೊಡಿತಾರು ಹೆಣ್ಮಕ್ಳನ್ನ? ನೀನ್ ಹೆಂಡತಿದಾಳಕಿ, ಹೆಂಡತಿನ ಹಿಂಗ್ ಹೊಡಿತಾರು?
ಅಂದ್ರು ನೀ ಏನ ಬುದ್ಧಿಲ್ ಬಿಡ ನಿನಗ. ನಾನು ನೀ ಶಾನೆ ಅದಾನಂತ ಮಾಡಿದ್ನಿ. ಒಂದ್ ಐದ್ನೂರು ರೂಪಾಯಿ ಸಂಬಂಧ ಹಂಗ ಹೊಡಿದ್ ಹೆಂಡತಿನ ಆಕೆ ಹೇಳಾಕತ್ತಾಳಿಲ್ಲೋ ತಗೊಂಡಿಲ್ಲ ಅಂತ ಹೇಳಿ ನಂಬಿಕೆ ಇರ್ಬೇಕ ಮನ್ಷ್ಯಾಗ. ನೀನ ಎಲ್ಲರ ಬೀಳಿಸ್ಕೊಂಡ್ ಬಂದಿದ್ದಿ ದಾರ್ಯಾಗ, ಆಕೆ ತಗೊಂಡಿಲ್ಲ ಅನ್ನಕತ್ತಾಳಿಲ್ಲೋ, ನಂಬಕಿಲ್ಲೋ ಆಕಿ ನೀನ.
ಹಂಗಲ್ ಬೇವ, ಒಂದಿಟ ನನ್ನ ಮಾತು ಕೇಳಿಲ್ಲ.
ಏನ್ ಹೇಳುದು ಬೇಡ ಕೇಳುದು ಬೇಡ, ನನಗೆಲ್ಲ ಗೊತ್ತೈತಿ. ನಿಮ್ಮ ಅಪ್ಪನ್ ನೋಡಿ ಕಲ್ಕೊ ಒಂದಿಟ. ಅವ್ರು ನನಗ ಬೈತಾರ, ನಾ ಏನಾರ ತಪ್ಪು ಮಾಡಿದಾಗ ಬರೀ ಬೇಯುದೊಂದ ಮಾಡ್ತಾರ ಅವ್ರ. ಒಂದ್ ದಿನ ಒಂದ್ ಪೆಟ್ಟು ಹೊಡೆದಿಲ್ಲ ಅವ್ರ. ನೀ ಎಂತ ಮಗ ಅದಿಯ? ನಾ ಏನು ಕೇಳುದಿಲ್ಪ ನೀನ. ನಿಮ್ಮ ಅಪ್ಪಾರ್ ಬರ್ಲಿ, ಅವ್ರ ಮುಂದೆ ಹೇಳ್ತಾನಂತ, ಅವ್ರಿಗೇನ್ ಹೇಳ್ತೀಯ ಹೇಳ್ಕೊಂಬಿಡ್ ನೀನ. ಏ ಸೋಗ್ಲಾಡಿ ನಡಿ, ಇವನ್ ಕೂಡ ಏನ್ ಮಾತಾಡುದ, ಬರ್ಲಿ ನಡಿ ನಿಮ್ಮ ಮಾವ, ಆಮೇಲೆ ಕೇಳುನಂತ ಎಲ್ಲಾರು ಸೇರಿ.
ಹ್ಞೂನ್ರಿ ಅತ್ತಿಯಾರ, ಬನ್ನಿ ತಡೀರಿ ನಾನು.
ಹೊಗ್ಗೋ ಮಾರಾಯ, ಏನ್ ಡ್ರಾಮಾ ಮಾಡ್ತಾಳೋಪ ನನ್ನ ಹೆಂಡತಿ. ಯಾವ್ದಾರ ನಾಟಕ ಕಂಪ್ನಿಗೆ ಸೇರಿಸ್ಬೇಕಿತ್ತಿಕಿನ. ಐದ್ನೂರು ರೂಪಾಯಿ ಸಂಬಂಧ ದೊಡ್ಡದು ಒಂದು ಸಾವಿರ ರೂಪಾಯ್ದ ನಾಟಕ ಮಾಡಿವಳು ನೋಡು. ಬ್ಯಾಡ್ ಬಿಡು ಮಾರಾಯ, ನನಗೆ ಐದ್ನೂರು ರೂಪಾಯಿನೂ ಬೇಡ, ಆಕಿ ಸವಾಸನೂ ಬೇಡ, ಇನ್ನೊಮ್ಮೆ ಕೇಳುದೇ ಇಲ್ಲ ಆಕಿನ ತೊಗೊಂಡಿನ ಅಂತ ಹೇಳಿ.
ಯವ್ವ, ಕಡೆಗೂ ಐದ್ನೂರು ರೂಪಾಯಿ ನನ್ನಂತೆ ಉಳಿತು. ಕೂರಕ್ಕು ಕಳ್ಳಿಕೆರೆ ವಾವ, ತೇಲಕ್ಕು ರಂಜಿಕೆರೆ ವಾವ, ಚಾಮುಂಡಿ ಬೆಟ್ಟ ಇದೆ, ಕನ್ನಂಬಾಡಿ ಕಟ್ಟೆ ಇದೆ, ಲವ್ವಿಗೆ ಈ ಲವ್ವಿಗೆ ಈ ಭಯ ಬಿಸಾಕಿ, ಲವ್ ಮಾಡಿ ಲವ್ ಮಾಡಿ ಈ ದಿಗಿಲ್ದ ಬಾಕಿ, ಲವ್ ಮಾಡಿ ಲವ್ ಮಾಡಿ. ಚಾಮುಂಡಿ ಬೆಟ್ಟ ಅಂದ್ಬಿಟ್ಲೆ ನೆನಪಾತ್ ನೋಡು. ಎಷ್ಟು ದಿನ ಆತು ಟ್ರಿಪ್ಪಿಗೆ ಹೋಗಿಲ್ಲ. ಈ ಸತ ನಮ್ಮ ಅತ್ತಿನದು ಎಲ್ಲಾರನ್ನು ಕರ್ಕೊಂಡು ಟ್ರಿಪ್ಪಿಗೆ ಹೋಗ್ಬೇಕು. ನಮ್ಮ ಅತ್ತೆಯಾರು ಬರ್ತಾಡಿ, ಹೆಂಗಾರ ಮಾಡಿ ಟ್ರಿಪ್ಪಿಗೆ ಹೋಗಿ ವಾಪಸ್ಬೇಕು ಅವ್ರನ್ನ. ಇದ ಮನಿ, ಇದ ಬಾಂಡೆ, ಇದ ಕಸ, ಇದ ಆಗ್ಬಿಟ್ಟೈತಿ. ಒಂದಿಟ್ಟು ಎಂಜಾಯ್ಮೆಂಟ್ ಅನ್ನೋದ ಇಲ್ಲ ನೋಡಿ ನನ್ನ ಲೈಫ್ನ್ಯಾಗ. ಏನು ಏನು ಎಲ್ಲಾರು ಎಷ್ಟು ಚಂದ ಅಡ್ಡಾಡಕ್ ಹೊಕ್ಕಾರು, ನಾನು ಇದೇ ಮನ್ಯಾಗ ಇಲ್ಲಿಂತ್ರ ಇಲ್ಲಿಗೆ, ಇಲ್ಲಿಂತ್ರ ಇಲ್ಲಿಗೆ, ಅಡ್ಗೆ ಮನಿಂತ್ರ ಪಡಸಲಿಗೆ, ಪಡಸಲಿಂತ್ರ ಅಡ್ಗೆ ಮನಿಗೆ, ಇಲ್ಲ ಹಿತ್ಲಕ್ಕ ಬಾಂಡೆ ತೊಳೆದು ಒಗ್ಯಾನ ಒಗೆದು ಇದೇ ಆಗ್ಬಿಟ್ಟದ ಜೀವನ. ಏನ್ ಬೇಕಾದಾಗ್ಲದ, ಆಕಾಶ ಬಂದು ಕೆಳಗ್ ಬೀಳ್ಲಿ, ಭೂಮಿ ಹೋಗಿ ಮ್ಯಾಲ್ ಕುಂದಿರ್ಲಿ, ಒಂದ್ ಹೋಗಿ ಹನ್ನೆರಡಾಗ್ಲಿ, ಹನ್ನೆರಡು ಹೋಗಿ ಒಂದಾಗ್ಲಿ, ಈ ಸತ ಮಾತ ಟ್ರಿಪ್ಪಿಗೆ ಹೋಗುದಂದ್ರ ಹೋಗುದ.
ಏ ಸೋಗ್ಲಾಡಿ, ಹೊರೆ ಎಲ್ಲಾನು ಬಿಟ್ಟ ಇಲ್ಲೇನ್ ಮಾಡಕ್ ಕುಂತಿ? ಅಲ್ಲ, ಮನೆ ತುಂಬಾ ಹಾರೆ ಇಟ್ಕೊಂಡ ಹೆಂಗಾರ ಕುಂದ್ರಾಕ್ ಮನ್ಸಕ್ಕಿತ್ತು ನಿನಗ? ಹರೆ ಬೇಕಾಗಿ ಓಡ್ಯಾಡಿ ಹಾರೆ ಮಾಡೋದ್ ಬಿಟ್ಟ ಕುಂತ ಬಿಡ್ತಾಳ ನೋಡಿಷ್ಟ.
ಏನ್ ಎಲ್ಲಾನು ಇವ್ರ ಮಾಡ್ತಾರ, ನಾವು ಹೊರೆ ಅನ್ನಾರಂಗ ಹೆಂಗ್ ಹೇಳ್ತಾರ ನೋಡು. ಎಲ್ಲ ಮಾಡೋದು ನಾನು, ನಾ ಯಾವಾಗಾರ ಮಾಡುವಲ್ಲಿ ಇವ್ರಿಗೆ ಯಾಕೆ ಬೇಕನ ಸುದ್ದಿ?
ಏನಂದೆ ಸೋಗ್ಲಾಡಿ?
ಹಾ ಏನಿಲ್ರಿ ಅತ್ತಿಯಾರ, ಎಲ್ಲ ಹೊರೆ ಆಗೈತ್ರಿ ಅತ್ತಿಯಾರ, ಎಲ್ಲ ಹೊರೆ ಮಾಡೇ ಕುಂತಿದ್ರಿ ನಾನು. ನಿಮ್ ದಾರಿನ ನೋಡಕತ್ತಿದ್ ನೋಡ್ರಿ. ನೀವೇನ್ರಿ ಅತ್ತಿಯಾರ ಅಡ್ಡಾಡಕ್ ಹೋಗ್ಬಿಡ್ತೀರಿ, ಮನಿ ಕಡೆ ಒಂದೀಟು ಚಿಂತೆ ಇಲ್ರಿ ನಿಮಗ. ಏನಾಗೈತಿ ಏನ್ ಹೋಗೈತಿ ಅನ್ನೋದಿಲ್ಲ ಇಲ್ಲ ನೋಡ್ರಿ ಒಟ್ಟ ನಿಮಗ. ಎಷ್ಟೊತ್ತನ ಕಾಯ್ಬೇಕ್ರಿ ಅತ್ತಿಯಾರ ನಿಮಗ?
ಏ ನನ್ ದಾರಿ ಕಾಯ್ಕತ್ತಿದ್ದಿ ಯಾಕ? ಏನಾತ, ಏನ್ ಮಾಡಿ ಕಾರ್ಬಾರ?
ಅತ್ತಿಯಾರ, ನಿಮ್ ಫ್ರೆಂಡ್ ಸಾವಿತ್ರಿ ಅದಾರಲ್ರಿ, ಅವರು ಟ್ರಿಪ್ಪಿಗೆ ಹೋಗ್ಯಾರಂತ್ರಿ ಅತ್ತಿಯಾರ. ನಾವು ಹೋಗುನ್ ಬರ್ರಿ ಅತ್ತಿಯಾರ.
ಯಾ ಹೌದಾ ಸಜನ, ಯಾವಾಗ ಹೋಗ್ಯಾರಂತ, ಎಲ್ಲಿ ಹೋಗ್ಯಾರಂತ ಅವ್ರು?
ಹ್ಞೂ ಕಲ್ಲವತ್ತಿ, ಅವರು ಟ್ರಿಪ್ಪಿಗೆ ಹೋಗ್ಯಾರಂತ, ಮನೆ ಮಂದೆಲ್ಲ ಸೇರಿ ಗಾಡಿ ಮಾಡ್ಕೊಂಡು ಹೋಗ್ಯಾರಂತ. ಹ್ಞೂ ಮೂರು ದಿನ ಹೋಗ್ಯಾರಂತ, ಮಸ್ತ್ ಎಂಜಾಯ್ ಮಾಡಕತ್ತಾರ ನೋಡ್ಕಲ್ಲತ್ತಿ ಅವ್ರು. ಅದಕ್ಕೆ ನಾವು ಹೋಗುನ್ ಬರ್ರಿ ಎಲ್ಲಾರು ಸೇರಿ ಒಂದು ಗಾಡಿ ಮಾಡ್ಕೊಂಡು, ಮಸ್ತ್ ಇರ್ತೈತೆ, ಒಂದು ಮೂರು ನಾಲ್ಕು ದಿನ ಹೋಗಿ ಬರುಣ್ರಿ ಅಂತ. ಚಂದ ಚಂದ ಗಿಡ ನೀರು ಗುಡ್ಡ ಬೆಟ್ಟ ಎಲ್ಲ ನೋಡ್ಕೊಂಡು ನಾವು ಫೋಟೋ ಗಿಟೋ ತಕ್ಕೊಂಡು ಬರುಣ್ರಿ ಅಂತ. ಎಲ್ಲಾರು ಚಲೋ ಚಲೋ ಅರ್ಬಿ ಒಯ್ಯಿನ್ರಿ, ಈ ಸೀರೆ ಉಟ್ಕೊಂಡು ಹೋಗೋದು ಬೇಡ, ಚೂಡಿ ಜೀನ್ಸ್ ಪ್ಯಾಂಟು ಇಂಥವೆಲ್ಲ ಒಯ್ಯಿನ್ರಿ ಅಂತ. ಮಸ್ತ್ ಮಸ್ತ್ ಬರ್ತಾವ ಕಲವತ್ತಿ ಫೋಟೋದು, ಎಲ್ಲಾರು ಹೋಗುನ್ರೆ. ಅಯ್ಯ ಹೌದಾ ಸೌಜನ್ಯ, ಹೋಗುನ್ರೆ. ನಾನು ನನ್ನ ಗಂಡನ ಕಡೆ ರೊಕ್ಕ ಇಸ್ಕೊತೇನಂತ, ಎಲ್ಲಾರು ಕೂಡ ಒಂದು ಗಾಡಿ ಮಾಡ್ಕೊಂಡು ಹೋಗುನ್ರಿ ಅಂತ ತಗೋರಿ, ಮಸ್ತ್ ಇರ್ತೈತಿ. ಈಗ ಸನ್ನಿಯರ ಒಟ್ಟ ಎಲ್ಲಿ ಹೋಗೇ ಇಲ್ಲ ನಾವು.
ಹಾ, ಹೋಗ್ರಿ ಹೋಗ್ರಿ, ರೊಕ್ಕ ಮ್ಯಾಗಿಂದ ಉದುರ್ತಾ ನೋಡ್ರಿ ನಿಮಗ. ಮೂರ್ನಾಲ್ಕು ದಿನ ಗಾಡಿ ಮಾಡ್ಕೊಂಡು ಹೊಕ್ಕಾರಂತ. ಎಷ್ಟು ಬರ್ತದ ಅನ್ನೋದು ಗೊತ್ತೈತ ನಿಮಗ್ ಖರ್ಚದ? ಎಲ್ಲಿ ಹೋಗುದ್ ಬೇಡ, ತನ್ನಗ ಮನ್ಯಾಗ ತಿಂದು ಉಂಡ ಆರಾಮ್ ಮಕ್ಕೊಂಡ್ ನಿದ್ದಿ ಮಾಡಿ ಹೇಳ್ರಿ, ಅದ ಚಂದ ಇರ್ತತಿ. ಎಲ್ಲಾರ ಹೋಗಿ ಅಲ್ಲಿ ಹೋಗಿ ಅದನ್ನ ಇದನ್ನ ತಿನ್ನುದ, ತಿಂದ ಹೊಟ್ಟೆ ಕೆಡ್ಸ್ಕೋದ, ಆ ಟ್ರಿಪ್ ಮಾಡಿ ಬಂದ ಮತ್ತೊಂದ್ ಎಂಟು ದಿನ ಆರಾಮಿಲ್ಲ ಅಂತ ಹೇಳಿ ದವಾಖಾನಿಗೆ ಅಡ್ಡಾಡುದ, ಇದೇನು ಬೇಕಾಗಿಲ್ಲ, ಮನ್ಯಾಗಿರ್ರಿ.
ಅತ್ತಿಯಾರ ಬರೇ ಹಿಂಗ ಹೇಳ್ತೀರಿ ನೀವು, ಒಂದಿನಾರ ಎಲ್ಲಾರ ಕರ್ಕೊಂಡು ಹೋಗಿರಿ ಅತ್ತಿಯಾರ. ನನಗೆ ಈ ಮನ್ಯಾಗ ಇದ್ದಿದ್ದು ಬ್ಯಾಸರ ಆಗತ್ರಿ ಅತ್ತಿಯಾರ, ಎಲ್ಲಾರ ಹೋಗಬೇಕರಿ ನಾ ಈಗ.
ಹೌದನ? ಈ ಮನ್ಯಾಗಿದ್ದ ಬ್ಯಾಸರ ಆಗತ್ತಿಲ್ಲ ನಿನಗ? ನಡಿ ಹಂಗಾರ ಅಡಿಗೆ ಮಾಡ್ಕೊಂಡ್ ನಡಿ. ನನ್ನ ಮಗಳ ಮನೆಗೆ ಹೋಗಿ ಒಂದ್ ಮೂರ್ ನಾಲ್ಕು ದಿನ ಇದ್ದ ಬರುಣಂತ. ಆಕಿ ಭಾಳ ದಿನ ಆಗೈತೆ ಬಂದೇ ಇಲ್ಲ ಬಂದೇ ಇಲ್ಲ ಅನ್ನಕತ್ತಾಳ, ಹೋಗಿ ಬರುಣಂತ. ಕಡುಬು, ಕರ್ಚಿಕಾಯಿ, ಹೋಳ್ಗಿ, ಒಂದ್ ಇಪ್ಪತ್ತೈದು ರೊಟ್ಟಿ, ಒಂದ್ ಇಪ್ಪತ್ತೈದು ಚಪಾತಿ, ಬದ್ನಿಕಾಯಿ ಪಲ್ಯ, ಹೆಸರುಕಾಳು ಪಲ್ಯ, ಹಿಂಡಿ, ಖಾರ ಎಲ್ಲಾನು ಮಾಡ್ಕೊಂಡ್ ನಡಿ, ಹೋಗೇ ಬರುಣಂತ. ಆಕಿ ಭಾಳ ದಿನ ಆಗೈತಿ ಬಂದೇ ಇಲ್ಲ ಅನ್ನಕತ್ತಾಳ, ಹೆಂಗಿದ್ರು ನೋಡ್ದಂಗ ಆಕತೆ. ಅವರು ಹೊಲ ಎಲ್ಲ ಅದಾವ, ಅಲ್ಲೇ ಗುಡ್ಡ ಬೆಟ್ಟ ನೀರು ಎಲ್ಲ ಐತೆ, ನೋಡಿ ಒಂದೆರಡು ಫೋಟೋ ತಕೊಂಡ ಬರುವಂತೆ. ಕಲವ ನೀನು ಬಾ, ನೀನು ಚಪಾತಿ ಮಾಡ್ಕೊಡ್ತೀಯ ಏನ್ ರೊಟ್ಟಿ ಬಡಿತೀಯ? ಒಂದ್ ಇಪ್ಪತ್ತೈದು ಎದನ್ ಮಾಡ್ತೀನಿ ನೋಡು, ಒಂಥರ ಮಾಡ್ಕೊ ನೀನು. ಹಿಟ್ಟು ಕೊಡ್ತೇನೆ ನಾನು, ಅಷ್ಟು ನಮ್ಗೆ ಮಾಡಕ ನಿಗ್ರಕತೆ, ಅದಕ್ಕೆ ನೀನೊಂದಿಟ್ಟು ಮಾಡ, ನಾವ್ ಒಂದಿಟ್ಟು ಮಾಡ್ತೇವೆ, ಮೂರು ಮಂದಿ ಕೂಡ ಹೋಗಿ ಬಂದ್ಬಿಡುನಂತ.
ಅಲ್ಲ, ನಾ ಎಲ್ಲಿಗಾರ ಟ್ರಿಪ್ಪಿಗೆ ಹೋಗ್ಬೇಕಂದ್ರೆ ನಮ್ಮ ಅತ್ತಿಯಾರ ನೋಡು ಮಗಳ ಮನೆಗೆ ಹೋಗೋಣಂತ, ಮತ್ತೆ ಮ್ಯಾಲ ಅಡ್ಗೆ ಮಾಡ್ಕೊಂಡು ಹೋಗ್ಬೇಕಂತ ಆಕಿಗೆ. ಎಲ್ಲಿ ಹೋಗದ ಬೇಡ, ಈ ಮನ್ಯಾಗ ಇದ್ರಾತ, ಅಲ್ಲಿ ಎಲ್ಲ ಮಾಡ್ಕೊಂಡು ಹೋಗೋಕ್ಕಿಂತ ಇಲ್ಲೇ ಮನ್ಯಾಗಿದ್ದ ಊಟ ಮಾಡ್ಕೊಂಡು ತಿನ್ನು ಚಲೋ.
ಏ ಸೋಗ್ಲಾಡಿ, ಏನ್ ಹೇಳಿ ನಾನು? ನಡಿ ಅಡಿಗೆ ಮಾಡು ನಡಿ, ಹೋಗಿ ಬರುಣಂತ. ಇದ್ದಿದ್ದು ಬ್ಯಾಸರಾಗತ್ ಮನ್ಯಾಗ ಅನ್ನಕತ್ತೀಯ, ನಿನಗೂ ಒಂದಿಟ್ಟು ಹೊರಗೆ ಅಡ್ಡಾಡ್ದಂಗ ಆಕತಿ.
ಹ್ಮ್, ಹೊರಗೆ ಅಡ್ಡಾಡ್ದಂಗ ಆಕತ್ತಂತ. ಅದೇನ್ ದೊಡ್ಡ ಪ್ರೇಕ್ಷಣೀಯ ಸ್ಥಳ ನೋಡಿ ನೋಡಾಕ. ನಾವಳೆ ನೀವು ಟ್ರಿಪ್ಪಿಗೆ ಹೋಗೋಣಂತ ನಮ್ಮ ಅತ್ತಿಗೆ. ಹ್ಮ್ ಅತ್ತಿಯಾರ ಈ ಸತ ಬ್ಯಾಡ್ ಬಿಡ್ರಿ ಅತ್ತಿಯಾರ, ನನಗೂ ಯಾಕೆ ಮೈಕೈ ನೋವು ಆದಂಗ ಆಗತ್ತೈತ್ರಿ ಅಂದಿಟ್ಟು ಜ್ವರ ಬರುವಂಗ ಅದಾವ್ರಿ ಅತ್ತಿಯಾರ. ಮುಂದಿನ ವಾರದ ಹೋಗುನ್ ತಗೋರಿ ಅತ್ತಿಯಾರ, ಟ್ರಿಪ್ಪಿಗೂ ಬ್ಯಾಡ್ರಿ ಎಲ್ಲೂ ಬ್ಯಾಡ್ರಿ ಅತ್ತಿಯಾರ, ಮನ್ಯಾಗ ಇದ್ದು ಬಿಡುನ್ರಿ ಅತ್ತಿಯಾರ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಯಾಕ ನನ್ನ ಹೆಂಡತಿ ಸುಮ್ಮನೆ ಕುಂತಾಳಲ್ಲ, ಹೋಗಿ ಮಾತಾಡ್ಸುನ್ ತಡಿ. ಯಾಕೆ ಡಾರ್ಲಿಂಗ್ ಸುಮ್ಮನೆ ಕುಂತಿಯಲ್ಲ?
ಬರ್ರಿ, ನೀವೊಬ್ರು ಕಡಿಮೆ ಆಗಿದ್ರಿ. ಒಟ್ಟ ನಿಮ್ಮ ಕಣ್ಣಿಗೆ, ತಾಯಿ ಮಗನ ಕಣ್ಣಿಗೆ ನಾ ಸುಮ್ಮನೆ ಕುಂತಿದ್ದಷ್ಟ ಕಾಣ್ತತಿ. ನಾ ಹಾರೆ ಮಾಡೋ ಮುಂದೆ ಯಾರು ನೋಡಕ್ ಹೋಗ್ಬೇಡ್ರಿ, ಸುಮ್ಮನೆ ಕುಂತಾಗಟ್ಟ ನೋಡ್ರಿ. ನಂದ ನನ್ನ ಚಿಂತೆ ಹತ್ತೈತಿಲ್ಲ, ಬಂದ್ರಿ ಇಲ್ಲಿ ಸುಮ್ಮನೆ ಕುಂತಿಯಲ್ಲ ಅಂತ ಕೇಳಾಕ.
ಏಕೇನು ಮಾರಾಯ, ನಾ ಹಂಗ ಕೇಳಿನ ಸುಮ್ಮನೆ ಕುಂತಿಲ್ಲ ಅಂತೇಳಿ ಅದಕ್ಕೆ ಇಷ್ಟು ಗರಂ ಆಗುದಾ? ಯಾಕೆ ಡಾರ್ಲಿಂಗ್ ಇಷ್ಟ್ಯಾಕೆ ಸೆಟ್ ಮಾಡ್ಕೊಂಡು? ಏನು ಚಿಂತೆ ಮಾಡಕತ್ತಿ ನೀನು? ಏನು ಬೇಕು ಹೇಳಿ ನಿನಗೆ? ಆಕಾಶದಾಗಿರೋ ಚಂದ್ರನ್ ತಂದ್ಕೊಡ್ಲೇನ ನಿನಗೋಸ್ಕರ, ಏನು ಅದ್ರ ಬಾಜು ಇರೋ ನಕ್ಷತ್ರ ಅಂತ ತಂದ್ಕೊಡಲೇ ಹೇಳು? ಹಿಮಾಲಯದೊಳಗಿರೋ ಹಿಮ ತಂದ್ಕೊಡ್ಲಾ, ಇಲ್ಲ ಕಾಶ್ಮೀರದಾಗಿರೋ ಆ್ಯಪಲ್ ತಂದ್ಕೊಡ್ಲಾ? ಧಾರವಾಡ ಪೇಡ ತಂದ್ಕೊಡ್ಲಾ, ಬೆಳಗಾವಿ ಕುದ್ನ ತಂದ್ಕೊಡ್ಲಾ, ಮೈಸೂರು ಮೈಸೂರು ಪಾಕ್ ತಂದ್ಕೊಡ್ಲಾ? ಏನು ಬೇಕು ಕೇಳು ಡಾರ್ಲಿಂಗ್, ನೀ ಕೇಳಿದ್ದೆಲ್ಲ ಕೊಡೋಕೆ ನಾ ರೆಡಿ ಇದ್ದೀನಿ. ಏನು ಬೇಕು ಕೇಳು ನಿನಗೆ, ನಾನು ತಂದು ಕೊಡುವೆ ಓ ನನ್ನ ಚಲುವೆ. ಸಂಕೋಚ ಬೇಡ, ಮುಜುಗರ ಬೇಡ, ನಾನು ನಿನ್ನವನು, ನಿನಗಾಗಿ ಏನು ಬೇಕಾದರೂ ತಂದು ಕೊಡುವೆ.
ಹೌದಾ? ನನಗೋಸ್ಕರ ಏನ್ ಬೇಕಾದ್ರೂ ತಂದು ಕೊಡ್ತೀರಾ? ಇದ ಮಾತಾ ಮತ್ತೆ ನಾ ಹೇಳಿದ್ಮೇಲೆ ಇನ್ನೊಂದು ಇಲ್ಲ ನುಂಗಿಲ್ಲ.
ಡಾರ್ಲಿಂಗ್, ನನ್ನ ಮೇಲೆ ಡೌಟಾ ನಿನಗ? ಕೇಳು, ಏನ್ ಬೇಕು ಕೇಳಿ, ನಿನಗೆ ತಂದು ಕೊಡ್ತೇನೆ ನಾನು.
ಮನ್ಯಾಗ ನೀರೆಲ್ಲ ಖಾಲಿ ಆಗ್ಯಾವ, ನಳ ಬಿಡುದು ಇನ್ನೂ ಎರಡು ದಿನ. ನಡೀರಿ, ನಾ ಕೂಡ ನೀರು ತಂದು ಕೊಡ್ ನಡ್ರಿ ನನಗೆ. ನೀವು ನನಗೆ ಚಂದ್ರನ್ ತಂದ್ಕೊಡೋದು ಬೇಡ, ಅವ್ನ ಬಾಜು ಇರೋ ನಕ್ಷತ್ರ ತಂದ್ಕೊಡೋದು ಬೇಡ, ಧಾರವಾಡ ಪೇಡೆನೂ ತಂದ್ಕೊಡೋದು ಬೇಡ, ಬೆಳಗಾವಿ ಕುಂದಾನೂ ಬೇಡ, ಮೈಸೂರು ಪಾಕೂ ಬೇಡ, ಏನು ತಂದ್ಕೊಡೋದು ಬೇಡ ನನಗೆ. ನೀವು ಒಂದ್ ನಾಲ್ಕು ಕೊಡ ನೀರು ತಂದ್ಕೊಡ್ರಿ ಸಾಕು.
ಇನ್ನ ನೀರ ಟ್ಯಾಂಕಿಗೆ ಹೋಗಿ ಅಷ್ಟು ದೂರದಿಂತ್ರ ಯಾವ ಹೊರ್ತಾನು ಮಾರಾಯ?
ಈಗಿದೆ ಇನ್ನ ಕಾಶ್ಮೀರಕ್ಕೆ ಹೋಗಿ ಆಪಲ್ ತರಕತ್ತಿದ್ರಿ, ಹಿಮಾಲಯಕ್ಕೆ ಹೋಗಿ ಹಿಮ ತರಕತ್ತಿದ್ರಿ, ಆ ಟ್ಯಾಂಕಿಗೆ ಹೋಗಿ ನಾ ಕೂಡ ನೀರು ತರಕಾಗುದಿಲ್ಲ ನಿಮಗೆ.
ಅದನ್ನೆಲ್ಲ ಸೀರಿಯಸ್ ತಿಳ್ಕೊಂಡೇನೆ ನೀನು? ಹಂಗ ಜೋಕ್ ಜೋಕ್ ಮಾಡಿದೆ ನಾನು. ಅದನ್ನು ಸೀರಿಯಸ್ ತಿಳ್ಕೊಂಡು ನೀ ಏನು ಅಷ್ಟು ದೂರ ಹೋಗಿ ನಾನು ನೀರು ತುಂಬ ಅನ್ನಕತ್ತಿಯಲ್ಲ? ಇಲ್ಲೇ ಬರ್ತಾ ತಗೋ ನಳ ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೋರಿ ಇವತ್ತೊಂದಿನ.
<laughs> ನೀವು ಜೋಕ್ ಮಾಡಿರ್ಬೋದು, ನಾ ಜೋಕ್ ಮಾಡಿಲ್ಲ, ನಾ ಸೀರಿಯಸ್ ಆಗಿ ಹೇಳಕತ್ತೀನಿ. ಈಗ ನಾ ಕೂಡ ನೀರು ತಂದು ಕೊಟ್ರೆ ಮುಂದಿನ ಕೆಲಸ ಮಾಡ್ತೇನೆ, ಇಲ್ಲ ಅಂದ್ರೆ ಸುಮ್ಮನೆ ಕುಂತು ಬಿಡ್ತೇನೆ. ನಾಷ್ಟಾಕ್ಕೂ ಇಲ್ಲ, ಊಟಕ್ಕೂ ಇಲ್ಲ, ಎದಕ್ಕೂ ಇಲ್ಲ ನೋಡ್ರಿ. ಮನಿ ಇವತ್ತೊಂದಿನ ಬಂದ್.
ಹ್ಮ್, ಆತು ಬಿಡು, ತಂದು ಕೊಡ್ತೇನೆ. ನಾಲ್ಕ ಕೂಡ ತಂದು ಕೊಡ್ತೇನೆ ಮತ್ತೆ ನಾನು.
ಹ್ಞೂ ಹ್ಞೂ ನಾಲ್ಕ ಕೊಡ ತಂದು ಕೊಡ್ರಿ ನೀವು. ತಡ್ರಿ, ಕೊಡ ತಂದು ಕೊಡ್ತಾನಂತ.